ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರ ಇಪ್ಪತ್ನಾಲ್ಕು ಎಲ್ಲರಿಗೂ ಶುಭವನ್ನು ತರಲಿ ಎಂದು ಆಶಿಸುತ್ತಾ ಮೊದಲಿಗೆ ಮೇಷರಾಶಿ ಮೇಷ ಲಗ್ನದ ವರ್ಷ ಭವಿಷ್ಯವನ್ನು ನೋಡೋಣ. ಹನ್ನೆರಡು ರಾಶಿಗಳಲ್ಲಿ ಮೊದಲ ರಾಶಿಯಾದ ಮೇಷರಾಶಿಗೆ ತುಂಬಾ ಶುಭದಾಯಕ ಹಾಗೂ ರಾಜಯೋಗವನ್ನು ನೀಡುತ್ತಿದೆ. ಈ ವರ್ಷದಲ್ಲಿ ನಿಮ್ಮ ಖ್ಯಾತಿ ಹೆಚ್ಚಾಗುತ್ತೆ. ಸಾಮಾಜಿಕ ವಲಯದಲ್ಲಿ ಜನ ನಿಮ್ಮನ್ನ ಗುರುತಿಸುತ್ತಾರೆ. ಮಾಧ್ಯಮದಲ್ಲಿರುವವರಿಗೆ ಹೆಚ್ಚಿನ ಜನಪ್ರಿಯತೆ ಮತ್ತು ಕೀರ್ತಿಯನ್ನು ಕೂಡ ಪಡೆಯುವಂತ ಅವಕಾಶಗಳಿದೆ. ಮೇಷರಾಶಿಯವರು ಕಳೆದ ವರ್ಷಗಳಲ್ಲಿ ನೊಂದಿದ್ದೀರಿ. ಹೂಡಿಕೆಗಳಲ್ಲಿ ನಷ್ಟ, ಕುಟುಂಬದವರೊಡನೆ ಮನಸ್ತಾಪ, ಶುಭ ಕಾರ್ಯಗಳಲ್ಲಿ ವಿಳಂಬ, ಇನ್ನೇನು ಎಲ್ಲ ಮುಗಿಯಿತು ಅನ್ನೋ ವೇಳೆಗೆ ಅರ್ಧಕ್ಕೆ ನಿಂತ ಕೆಲಸಗಳು, ಇವೆಲ್ಲ ನೋವು ಮತ್ತು ಬೇಸರವನ್ನು ತಂದಿತ್ತು. ಈಗ ಶನಿ ಮತ್ತು ಗುರುಗಳ ಒಳ್ಳೆಯ ಸಂಯೋಗ ಮೇಷರಾಶಿ ಮತ್ತು ಮೇಷ ಲಗ್ನದವರ ಜೀವನದಲ್ಲಿ ಅದ್ಭುತಗಳ ದರ್ಶನ ಮಾಡಿಸಲಿದೆ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು, ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ದೊರೆಯುವ ಅವಕಾಶ ಕೂಡ ಇದೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಇದು ಒಂದು ಉತ್ತಮ ಸಮಯ. ಕೊನೆಯ ಬಾರಿ ಬರೆಯುತ್ತಿರುವವರು ಕೂಡ ಉತ್ಸಾಹ ಕಳೆದುಕೊಳ್ಳದೆ ಈ ಬಾರಿ ಪ್ರಯತ್ನಿಸಿ ಜಯ ಸಿಗುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ವೃತ್ತಿ ಮತ್ತು ಹಣಕಾಸಿನ ವಿಷಯ ನೋಡುವುದಾದರೆ ಕೆಲಸಕ್ಕಾಗಿ ತುಂಬಾ ಕಡೆ ಪ್ರಯತ್ನ ಪಟ್ಟವರು ಮತ್ತು ಶ್ರಮ ಹೆಚ್ಚು ಫಲವಿಲ್ಲದೆ, ವೇತನ ಬಡ್ತಿ ಇಲ್ಲದೆ, ಅರ್ಹತೆಗೆ ತಕ್ಕ ಕೆಲಸ ಸಿಗದೆ ಪರದಾಡುತ್ತಿರುವವರಿಗೆ ಒಳ್ಳೆಯ ಕಾಲ ಆರಂಭವಾದಂತೆ. ಮೇ ನಂತರದಲ್ಲಿ ಗುರುವಿನ ಕೃಪೆಯಿಂದ ಒಳ್ಳೆಯ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುತ್ತದೆ. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ಲಾಭ ಸ್ಥಾನದಲ್ಲಿರುವ ಶನಿಯು ಹಣಕಾಸಿನಲ್ಲಿ ಸ್ಥಿರತೆಯನ್ನು ನೀಡುತ್ತಾರೆ. ವ್ಯಾಪಾರಸ್ಥರು ಇದುವರೆಗೂ ನೀವು ಪಟ್ಟ ಪರಿಶ್ರಮಕ್ಕೆ ಫಲ ದೊರೆಯುವುದು. ಹೆಚ್ಚಿನ ಹಣ ಸಂಚಯನವಾಗುವುದು. ಹೊಸ ವ್ಯಾಪಾರ ಅಥವಾ ಇರುವ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವಿರಿ. ಉದ್ದಿಮೆದಾರರಿಗೆ ಹೆಚ್ಚಿನ ಲಾಭವಾಗುವುದು. ಭೂಮಿ ಖರೀದಿ ಮಾಡುತ್ತೀರಿ. ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಹೆಚ್ಚಿನ ಹಣ ಖರ್ಚಾಗಬಹುದು. ಹಾಗಾಗಿ ಮುನ್ನೆಚ್ಚರಿಕೆ ವಹಿಸಿ ಹಣದ ಮುಗ್ಗಟ್ಟನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ. ರಾಜಕೀಯದಲ್ಲಿರುವವರಿಗೆ ಒಳ್ಳೆಯ ಸ್ಥಾನಮಾನ ಸಿಗುವುದು. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವರು. ಗುರು ನಿಮಗೆ ಇಂಗಿತ ಜ್ಞಾನವನ್ನು ನೀಡುವನು. ಹಾಗಾಗಿ ಹೊಸ ತಂತ್ರಗಾರಿಕೆ ಮತ್ತು ಉತ್ತಮ ಯೋಜನೆಗಳನ್ನು ಮಾಡಿ ಹೆಚ್ಚಿನ ಇಳುವರಿ ಗಳಿಸುವಿರಿ. ಕೃಷಿ ಭೂಮಿ ಖರೀದಿ ಮಾಡುವಿರಿ.
ಕ್ರೀಡಾ ಸಾಮಗ್ರಿ, ಬೊಂಬೆ ತಯಾರಕರು, ಇಂಜಿನಿಯರ್ಗಳು, ಕನ್ಸ್ಟ್ರಕ್ಷನ್ ಕಂಪನಿಗಳು, ಕಬ್ಬಿಣ ವ್ಯಾಪಾರಿಗಳು ಹೆಚ್ಚಿನ ಲಾಭವನ್ನು ಗಳಿಸುವಿರಿ. ಸರ್ಕಾರಿ ಉದ್ಯಮಗಳಿಗೆ, ಮಿಲಿಟರಿ, ಆರ್ಮಿ, ಕ್ರೀಡಾಪಟುಗಳಿಗೆ ಇದು ಉತ್ತಮ ಸಮಯ. ಕ್ರೀಡಾಪಟುಗಳಿಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಸರ್ಕಾರಿ ಉದ್ಯೋಗ ಸಿಗುವ ಅವಕಾಶವಿದೆ. ನೀವು ಸಾಲಬಾಧೆಯಿಂದ ಮುಕ್ತರಾಗುವಿರಿ. ಚಿನ್ನಾಭರಣ ಖರೀದಿ ಮತ್ತು ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳುವ ಯೋಗ ಬರುವುದು. ಮೇಷರಾಶಿಯವರ ಕುಟುಂಬ ಜೀವನ ನೆಮ್ಮದಿಯಾಗಿರುತ್ತದೆ. ಮೊದಲ ನಾಲ್ಕೈದು ತಿಂಗಳು ಮೇಷರಾಶಿಯವರು ಎಷ್ಟು ಕಾರ್ಯನಿರತರಾಗುವಿರೆಂದರೆ ನಿಮಗೆ ನಿಮ್ಮ ಕುಟುಂಬದವರಿಗೆ ಸಮಯ ಕೊಡಲು ತುಂಬಾ ಕಷ್ಟವಾಗುವುದು. ಕೆಲಸದ ಕಾರಣಕ್ಕಾಗಿ ಬೇರೆ ಜಾಗಗಳಿಗೆ ಹೊರಟರೆ ಅವರನ್ನು ಕರೆದೊಯ್ಯಿರಿ ಮತ್ತು ವಾರಾಂತ್ಯದಲ್ಲಿ ಕುಟುಂಬದವರಿಗೆ ಸಮಯ ನೀಡಿದರೆ ನಿಮಗೂ ಬದಲಾವಣೆಯಾಗಿ ನಿಮ್ಮ ಕೆಲಸವನ್ನು ಮತ್ತಷ್ಟು ಚೈತನ್ಯದಿಂದ ಮಾಡುವಿರಿ. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ಏನೇ ವ್ಯಾಜ್ಯಗಳು ಬಂದರೂ ಮನೆಯ ನಾಲ್ಕು ಗೋಡೆಯ ಮಧ್ಯದಲ್ಲಿ ಇತ್ಯರ್ಥವಾಗುವುದು. ಮಾತಿನಲ್ಲೇ ಇತ್ಯರ್ಥ, ಹಾಗಾಗಿ ಮಾತೇ ಮಾಣಿಕ್ಯವಾಗಿರಲಿ. ಮೇ ಒಂದರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ. ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಯಾವುದೇ ಅಪವಾದಕ್ಕೆ ಸಿಕ್ಕಿಹಾಕಿಕೊಂಡರೂ ಹೊರಗೆ ಬರುವಿರಿ. ಮಾರ್ಚ್, ಜೂನ್ ಮತ್ತು ಅಕ್ಟೋಬರ್ ತಿಂಗಳು ನಿಮಗೆ ಬಹಳ ಪ್ರಮುಖವಾಗಿದ್ದು ಅನೇಕ ಅಚ್ಚರಿಗಳನ್ನು ನೋಡಲಿದ್ದೀರಿ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪ್ರೇಮ ಜೀವನ. ಮೇಷರಾಶಿಯ ಪ್ರೇಮಿಗಳು ತಮ್ಮ ಕೆಲಸದ ಒತ್ತಡದಲ್ಲಿ ಸಂಗಾತಿಗೆ ಹೆಚ್ಚಿನ ಸಮಯ ಕೊಡಲಾಗದ ಸ್ಥಿತಿ ನಿರ್ಮಾಣವಾಗುವುದು. ಮೇ ತಿಂಗಳಿನಲ್ಲಿ ಗುರುವಿನ ಬದಲಾವಣೆಯಿಂದ ಎಲ್ಲವೂ ಸರಿಯಾಗುವುದು ಮತ್ತು ಇವರ ಪ್ರೇಮ ವಿವಾಹಕ್ಕೆ ಎಲ್ಲರ ಸಮ್ಮತಿ ಸಿಗುವುದು. ಮೇವರೆಗೂ ಸ್ವಲ್ಪ ಪರೀಕ್ಷಿತ ಸಮಯ, ಹಾಗಾಗಿ ಸಂಯಮದಿಂದ ಎಲ್ಲವನ್ನು ನಿರ್ವಹಿಸಿ. ಆರೋಗ್ಯ ವಿಷಯದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ಅಲ್ಪ ಸ್ವಲ್ಪ ಸಮಸ್ಯೆಗಳು ಬಂದರೂ ನಿವಾರಣೆಯಾಗುವುದು. ಜೂನ್ ನಂತರ ಹೆಚ್ಚಿನ ಒಳ್ಳೆಯ ಸಮಯವನ್ನು ನೋಡುವಿರಿ. ವಿದೇಶ ಪ್ರಯಾಣ ಮಾಡುವಿರಿ. ದುಶ್ಚಟಗಳಿಂದ ದೂರವಿರುವುದು ಉತ್ತಮ. ಇಲ್ಲದೆ ಹೋದರೆ ಆರೋಗ್ಯ ಹಾಳಾಗಿ ಈ ವರ್ಷದಲ್ಲಿ ನೋಡಬೇಕಾದ ಸುಂದರ ಸಮಯಗಳನ್ನು ಕಳೆದುಕೊಳ್ಳುವರಾಗುವಿರಿ. ವೃಷಭ ರಾಶಿ. ವೃಷಭ ಲಗ್ನದವರಿಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಈ ವರ್ಷದಲ್ಲಿ ನಿಮ್ಮ ಆಸೆಗಳು ನೆರವೇರುವುದು.
ಜನ ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳುವರು. ಇನ್ನು ಮುಂದೆ ಕಾಲವನ್ನು ವೃಥಾಹರಣ ಮಾಡದೆ ಹೆಚ್ಚಿನ ಕೆಲಸವನ್ನು ಶ್ರಮ ವಹಿಸಿ ಮಾಡಬೇಕು. ಇದು ಕರ್ಮ ಪ್ರಧಾನ ಸಮಯ. ಹಾಗಾಗಿ ವರ್ಷದ ಮೊದಲೆರಡು ತಿಂಗಳು ಸ್ವಲ್ಪ ಎಳೆದಾಟವಿದ್ದರೂ ನಂತರ ಮಾರ್ಚನಿಂದ ಸಮಯ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಸಮಾಧಾನಕರವಾಗಿರುತ್ತದೆ. ನಿರೀಕ್ಷಿತ ಫಲಿತಾಂಶಕ್ಕಿಂತ ಕಮ್ಮಿಯಾದರೂ ತೃಪ್ತಿಕರವಾಗಿರುತ್ತದೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇಚ್ಛಿಸುತ್ತಿರುವವರಿಗೆ ವರ್ಷದ ಮಧ್ಯಂತರದಲ್ಲಿ ಗುರುವಿನ ಬದಲಾವಣೆಯಿಂದ ಉತ್ತಮವಾಗಿದೆ. ಆದರೆ ಈ ವರ್ಷ ಹೆಚ್ಚಿನ ಪರಿಶ್ರಮ ಪಡಬೇಕಾಗುವುದು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುತ್ತಿರುವವರಿಗೆ ಸ್ವಲ್ಪ ಕಷ್ಟವಾಗಬಹುದು. ಹೆಚ್ಚಿನ ಪರಿಶ್ರಮದಿಂದ ಸಾಧ್ಯವಾಗಬಹುದು. ಮೇ ತಿಂಗಳ ನಂತರದಲ್ಲಿ ನಿಮ್ಮ ಗುರಿ ಮತ್ತು ಧ್ಯೇಯಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ದೊರೆಯುವುದು. ಅಲ್ಲಿಯವರೆಗೂ ಸ್ವಲ್ಪ ಯಾವ ಕೋರ್ಸ್ ತೆಗೆದುಕೊಳ್ಳಬೇಕೆಂಬುದರ ಬಗ್ಗೆ ತಳಮಳವಿರುತ್ತದೆ. ವೃತ್ತಿ ಮತ್ತು ಹಣಕಾಸು ವಿಷಯದಲ್ಲಿ ನೋಡುವುದಾದರೆ ವೃತ್ತಿಯಲ್ಲಿ ಹೆಚ್ಚಿನ ಪರಿಶ್ರಮ ತೋರುತ್ತಿದೆ. ಕೆಲಸವಿಲ್ಲದವರಿಗೆ ಕೆಲಸ ದೊರೆಯುವುದು, ಆದರೆ ಹೆಚ್ಚಿನ ಪರಿಶ್ರಮ ಮತ್ತು ಕಲಿಕೆಗೆ ಅವಕಾಶವಿರುತ್ತದೆ. ದಶಮದ ಶನಿ ಕರ್ಮ ಪ್ರಧಾನಕ್ಕೆ ಮಾನ್ಯತೆ ಕೊಡುವನು. ಎಷ್ಟೇ ಪರಿಶ್ರಮವಿದ್ದರೂ ಅದನ್ನು ಧೈರ್ಯ ಮತ್ತು ಭಕ್ತಿಯಿಂದ ಸ್ವೀಕರಿಸಿ. ಮುಂಬರುವ ದಿನಗಳಲ್ಲಿ ಪಟ್ಟ ಈ ಕಷ್ಟ ನಿಮ್ಮನ್ನು ಕುಬೇರರನ್ನಾಗಿ ಮಾಡುವ ಕಾಲ ಬರಲಿದೆ. ರಾಹುವಿನಿಂದಾಗಿ ಶೇರ್ ಮಾರ್ಕೆಟ್ನಲ್ಲಿ ಲಾಭವಿದೆ, ಹಾಗೆಂದು ಅಪಾಯಕಾರಿ ಹೂಡಿಕೆ ಮಾಡದಿದ್ದರೆ ಉತ್ತಮ. ವರ್ಷಾರ್ಧದವರೆಗೂ ವೃತ್ತಿಯಲ್ಲಿ ಶುಭ ನಿರೀಕ್ಷಿಸಬಹುದು. ನಂತರದಲ್ಲಿ ಶನಿ ವಕ್ರನಾದ ನಂತರ ಅಂದರೆ ಜುಲೈನಿಂದ ನವೆಂಬರ್ ತನಕ ಯಾವುದೇ ವೃತ್ತಿಯೇತರ ಗಂಭೀರ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ಯಾರೊಡನೆಯೂ ವಾದ ವಿವಾದಕ್ಕೆ ಇಳಿಯಬೇಡಿ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮೊಡನೆ ರಾಜಕೀಯ ಮಾಡಬಹುದು, ಎಚ್ಚರದಿಂದ ನಿರ್ವಹಿಸಿ. ಈ ಸಮಯದಲ್ಲಿ ನಿಮಗೆ ಗ್ರಹಗತಿಗಳ ಬದಲಾವಣೆಯಿಂದ ವೃತ್ತಿ ಸ್ಥಳದಲ್ಲಿರುವ ಸವಾಲುಗಳು ಮತ್ತು ನಕಾರಾತ್ಮಕ ಯೋಚನೆಗಳಿಂದ ಒತ್ತಡ ಹೆಚ್ಚಾಗುವುದು. ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡರೆ ಇವುಗಳಿಂದ ಹೊರಗೆ ಬರುವಿರಿ. ವ್ಯಾಪಾರದಲ್ಲಿ ಲಾಭವಿದೆ, ದುರಾಸೆಗೆ ಹೋಗಿ ಆರ್ಥಿಕ ಸಂಕಷ್ಟ ಅನುಭವಿಸಬೇಕಾಗಬಹುದು. ರಾಜಕೀಯದಲ್ಲಿರುವವರಿಗೆ ಪ್ರಗತಿ ಉಂಟಾಗುವುದು. ಮಹಿಳಾ ರಾಜಕಾರಣಿಗಳಿಗೆ ಉತ್ತಮವಾಗಿದೆ. ರೈತರು ಹೆಚ್ಚಿನ ಲಾಭ ನಿರೀಕ್ಷಿಸಬಹುದು. ಶುಕ್ರನ ಅನುಗ್ರಹದಿಂದ ವರ್ಷದ ಆರಂಭದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ಕಾಣುತ್ತೀರಿ. ಹಣಕಾಸಿನ ವಿಷಯದಲ್ಲಿ ಜನ್ಮ ಗುರುವಿನಿಂದಾಗಿ ಸಾಧಾರಣವಾಗಿದ್ದರೂ ಪಿತ್ರಾರ್ಜಿತ ಆಸ್ತಿ ಮತ್ತು ಅನಿರೀಕ್ಷಿತ ಮೂಲಗಳಿಂದ ಲಾಭವಾಗುವುದು. ಜನವರಿ ಹದಿನೆಂಟರ ನಂತರ ಶುಕ್ರನು ಅನುಕೂಲಕರ ಸ್ಥಿತಿಯಲ್ಲಿ ಜೂನ್ ಹನ್ನೊಂದರ ತನಕ ಸಾಗುವನು. ಹಾಗಾಗಿ ಈ ಸಮಯದಲ್ಲಿ ಹಣಕಾಸಿನ ವೃದ್ಧಿ ಮತ್ತು ಹಣ ಉಳಿತಾಯಕ್ಕೆ ಹಾದಿಯಾಗುವುದು.
ನಿಮ್ಮ ರಾಶಿಗೆ ಶುಕ್ರನು ಶುಭ ಸ್ಥಿತಿಯಲ್ಲಿ ಬಂದ ಸಮಯದಲ್ಲೆಲ್ಲ ನಿಮಗೆ ವ್ಯವಹಾರಗಳಲ್ಲಿ ಒಳ್ಳೆಯ ಹಣ ಸಂಚಯನ ಮತ್ತು ಕುಟುಂಬದಲ್ಲಿ ನೆಮ್ಮದಿ ನೆಲೆಸುತ್ತದೆ. ಕುಟುಂಬ ಜೀವನ. ವರ್ಷಾರಂಭದಲ್ಲಿ ನೀವು ನಿಮ್ಮ ಕುಟುಂಬದ ಜೊತೆ ಹೆಚ್ಚಿನ ಒಳ್ಳೆಯ ಸಮಯ ಕಳೆಯುವಿರಿ. ನಿಮ್ಮ ಮಕ್ಕಳ ಜೊತೆ ಒಳ್ಳೆ ಒಡನಾಟ ಇರುವುದು. ಹೆಚ್ಚು ಹೆಚ್ಚು ಪ್ರಯಾಣಗಳು ಮಾಡುವಿರಿ, ತೀರ್ಥಯಾತ್ರೆಗಳನ್ನು ಮಾಡುವಿರಿ. ಕೆಲವೊಂದು ಪ್ರಯಾಣಗಳು ನಿಮಗೆ ನೀರಸ ತರಿಸಿ ವೃಥ ಹಣ ವ್ಯಯವಾಯಿತು ಎನಿಸಬಹುದು. ವಾಹನ ಖರೀದಿಸುವ ಯೋಗವಿದೆ. ವರ್ಷಾರ್ಧದ ನಂತರ ನಿಮ್ಮ ಕುಟುಂಬದಲ್ಲಾಗುವ ಪ್ರಮುಖ ಬದಲಾವಣೆಗಳು ನಿಮ್ಮನ್ನು ಕಂಗಾಲಾಗುವಂತೆ ಮಾಡುವುದು. ಅದು ಕುಟುಂಬದವರ ಅತಿಯಾದ ನಿರೀಕ್ಷೆ, ತಪ್ಪು ತಿಳುವಳಿಕೆ ಮತ್ತು ಸವಾಲುಗಳಿಂದ ಪ್ರಚೋದನೆಗೊಂಡಿರಬಹುದು. ನೀವು ನಿಮ್ಮ ಭಾವನೆಗಳನ್ನು ಹೇಳಿಕೊಳ್ಳದೆ ಹತಾಶೆಗೆ ಒಳಗಾಗಿ ಆರೋಗ್ಯ ಸಮಸ್ಯೆಗಳನ್ನು ತಂದುಕೊಳ್ಳುವಿರಿ. ಹಾಗಾಗಿ ಸ್ವಲ್ಪ ಸಮಯ ಲಘು ವ್ಯಾಯಾಮಕ್ಕೆ ಬಳಸಿ. ಒಟ್ಟಾರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಆರೋಗ್ಯದಲ್ಲಿ ಅಂತಹ ಹೆಚ್ಚಿನ ತೊಂದರೆಗಳಾಗುವುದಿಲ್ಲ. ನಿಮ್ಮ ತಂದೆ ತಾಯಿಯೊಡನೆ ಭಿನ್ನಾಭಿಪ್ರಾಯ ಬರಬಹುದು. ಅವರೊಂದಿಗೆ ಮಾತನಾಡುವಾಗ ನಿಮ್ಮ ಮಾತಿನಲ್ಲಿ ಅಹಂಕಾರ ಧೋರಣೆಯನ್ನು ನಿಗ್ರಹಿಸಿ ಪದಬಳಕೆ ಸಮಂಜಸವಿರಲಿ. ಜಗಳಕ್ಕೆ ಕಾರಣ ನಿಮ್ಮ ಪ್ರೇಮ ಸಂಬಂಧ, ಪ್ರೇಮ ವಿವಾಹ ಅಥವಾ ಒಡನಾಟಗಳಿರಬಹುದು. ಏನೇ ಇರಲಿ, ಕುಳಿತು ತಾಮಸದಿಂದ ಸಮಸ್ಯೆ ಪರಿಹರಿಸಿ. ನವ ವಿವಾಹಿತರಿಗೆ ಈ ವರ್ಷ ನೆಮ್ಮದಿಯಾಗಿರುತ್ತದೆ. ಆಗಾಗ್ಗೆ ಸಣ್ಣ ಪುಟ್ಟ ಘರ್ಷಣೆಗಳು ಬಿಟ್ಟರೆ ಅಂತಹ ದೊಡ್ಡ ಸಮಸ್ಯೆಗಳು ತಲೆದೋರುವುದಿಲ್ಲ. ಪ್ರೇಮ ಜೀವನ ಈ ವರ್ಷ ಪ್ರೇಮಿಗಳಿಗೆ ಸ್ವಲ್ಪ ಪರೀಕ್ಷೆಯ ಸಮಯ. ಒಬ್ಬರ ಮೇಲೆ ಒಬ್ಬರು ನಂಬಿಕೆಯನ್ನು ಕಳೆದುಕೊಳ್ಳುವ ಸಂಭವವಿದೆ. ಭಿನ್ನಾಭಿಪ್ರಾಯಗಳು ಏರ್ಪಡಬಹುದು ಮತ್ತು ಪೋಷಕರ ಸಮ್ಮತಿಗಾಗಿ ಪರದಾಡಬೇಕಾಗಬಹುದು. ಶುಕ್ರನು ನಿಮ್ಮ ರಾಶಿಗೆ ಬಂದಾಗಲೆಲ್ಲ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಾಣುವುದು. ಸ್ವಲ್ಪ ಸಂಯಮದಿಂದ ವರ್ತಿಸಿ. ಕತ್ತಲಾದ ಮೇಲೆ ಬೆಳಕಾಗಲೇ ಬೇಕಲ್ಲವೇ? ಹಾಗೆ ಸಮಯ ಕಳೆದಂತೆ ಕಲಹ ಮಸುಕಾಗಿ ಪ್ರೀತಿ ಅರಳುವುದು. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮಿಥುನ ರಾಶಿಯವರಿಗೆ ಗುರು ಲಾಭಸ್ಥಾನದಲ್ಲಿ ಮೇ ಒಂದರ ತನಕ ಸ್ಥಿತರಾಗಿರುವರು. ಅಲ್ಲಿವರೆಗೂ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆಯ ಫಲಿತಾಂಶ ಸಿಗುವುದು. ವೃತ್ತಿಪರ ಕೋರ್ಸ್ಗಳಲ್ಲಿ ಆಸಕ್ತಿ ಬೆಳೆಯುವುದು. ಮ್ಯಾನೇಜ್ಮೆಂಟ್ ಮತ್ತು ಅಡ್ಮಿನಿಸ್ಟ್ರೇಷನ್ನಂತಹ ವೃತ್ತಿಪರ ಅಧ್ಯಯನಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಬಹುದು. ಕೆಲವು ಅನಿರೀಕ್ಷಿತ ಅದೃಷ್ಟವನ್ನು ಕಾಣುವಿರಿ ಮತ್ತು ಹೆಚ್ಚಿನ ಯಶಸ್ಸು ಸಾಧಿಸುವಿರಿ. ವೃತ್ತಿ ಮತ್ತು ಹಣಕಾಸು ವಿಷಯದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣುವಿರಿ. ಹನ್ನೊಂದರ ಗುರುವಿನಿಂದ ಒಳ್ಳೆಯ ಹೆಸರು, ಸ್ಥಾನಮಾನ ಗಳಿಸುವಿರಿ. ಸ್ವಂತ ಉದ್ಯೋಗ ಪ್ರಾರಂಭಿಸುವಿರಿ.
ಸಾಫ್ಟ್ವೇರ್ ಉದ್ಯೋಗಗಳಿಗೆ ಒಳ್ಳೆಯ ಸಮಯ, ಸ್ವಂತ ಕಂಪನಿ ಪ್ರಾರಂಭಿಸುವ ಯೋಗವಿದೆ. ವಿದ್ಯಾ ಕ್ಷೇತ್ರದಲ್ಲಿರುವವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಇನ್ನೊಂದು ಸಂಸ್ಥೆಯನ್ನು ಕಟ್ಟುವ ಅವಕಾಶವಿದೆ. ಶುಕ್ರನು ಎರಡು ಸಾವಿರ ಇಪ್ಪತ್ನಾಲ್ಕು ಜನವರಿ ಹದಿನೆಂಟರಿಂದ ಜೂನ್ ಹನ್ನೊಂದರ ಅವಧಿಯಲ್ಲಿ ಅನುಕೂಲಕರ ಸ್ಥಿತಿಯಲ್ಲಿರುತ್ತಾರೆ. ಈ ಸಮಯದಲ್ಲಿ ಉಳಿತಾಯ ಹೆಚ್ಚಾಗಿ ಖರ್ಚು ಕಡಿಮೆಯಾಗುವುದು. ಹಣಕಾಸಿನ ಹೆಚ್ಚಳ ಮತ್ತು ಉಳಿತಾಯವನ್ನು ಕೂಡ ಕಾಣಬಹುದು. ವ್ಯಾಪಾರದಲ್ಲಿ ಲಾಭ. ಆಭರಣ ಅಥವಾ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವ ಯೋಗವಿದೆ. ಕಾರ್ಯಕ್ಷೇತ್ರದಲ್ಲಿ ಜಯ ಮತ್ತು ಪುರಸ್ಕಾರ ದೊರೆಯುವುದು. ಸಾಲದಿಂದ ಮುಕ್ತರಾಗುವಿರಿ. ಸರ್ಕಾರದ ಕೆಲಸದಲ್ಲಿರುವವರಿಗೆ, ರಾಜ್ಯ ಮತ್ತು ಕೇಂದ್ರ ಕೆಲಸದವರಿಗೆ ಮತ್ತು ರಾಜಕೀಯದವರಿಗೆ ಸ್ವಲ್ಪ ಒತ್ತಡವಿರುತ್ತದೆ. ಪ್ರಿಂಟ್ ಮತ್ತು ಡಿಜಿಟಲ್ ಮೀಡಿಯಾದವರಿಗೆ ಲಾಭವಿದೆ. ಶನಿ ಮತ್ತು ಗುರುಗಳ ಅನುಗ್ರಹ ವೃತ್ತಿ ಮತ್ತು ವ್ಯಾಪಾರದಲ್ಲಿ ಉತ್ತಮವಾಗಿ ಬೆಳೆಯಲು ಸಹಕರಿಸುತ್ತದೆ. ಆದರೆ ಜೂನ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹದಿನೈದರವರೆಗಿನ ಅವಧಿಯಲ್ಲಿ ಶನಿಯು ಹಿಮ್ಮುಖ ಚಲನೆ ಮತ್ತು ಗುರುವಿನ ಹನ್ನೆರಡನೇ ಮನೆಯ ಚಲನೆ ನಿಮ್ಮ ವೃತ್ತಿ ಜೀವನವು ಹೆಚ್ಚು ಸವಾಲಿನದ್ದಾಗಿರಬಹುದು ಮತ್ತು ಈ ಕಾರಣದಿಂದಾಗಿ ಕೆಲಸದಲ್ಲಿ ತಪ್ಪುಗಳಾಗುವ ಸಂಭವವಿರುವುದರಿಂದ ಕೆಲಸವನ್ನು ನಿರ್ವಹಿಸುವಲ್ಲಿ ಹೆಚ್ಚು ಜಾಗರೂಕತೆ ವಹಿಸಬೇಕು. ಪಾರ್ಟ್ನರ್ಶಿಪ್ ವ್ಯಾಪಾರ ಹೊಸದಾಗಿ ಪ್ರಾರಂಭಿಸದಿರುವುದು ಉತ್ತಮ. ಈ ಸಮಯದಲ್ಲಿ ಕೆಲಸದ ಬದಲಾವಣೆ ಮಾಡದಿರುವುದು ಒಳಿತು. ಮಾಡುವುದಾದರೆ ವಿದೇಶದಲ್ಲಿ ಕೆಲಸಕ್ಕೆ ಪ್ರಯತ್ನಿಸಿದರೆ ವೃತ್ತಿ ಜೀವನ ಚೆನ್ನಾಗಿರುತ್ತದೆ. ಕೌಟುಂಬಿಕ ಜೀವನ ವರ್ಷದ ಮೊದಲಾರ್ಧದಲ್ಲಿ ಅಂದರೆ ಮೇ ಒಂದರ ತನಕ ಕೌಟುಂಬಿಕ ಜೀವನ ಉತ್ತೇಜನಕಾರಿ ಮತ್ತು ನೆಮ್ಮದಿಯಾಗಿರುತ್ತದೆ. ಕೋಪದಿಂದ ಮುಕ್ತರಾಗುವಿರಿ. ಶುಭ ಕಾರ್ಯಗಳಲ್ಲಿ ಭಾಗಿಯಾಗುತ್ತೀರಿ. ಮನೆಯಲ್ಲಿ ಮದುವೆ ನಿಶ್ಚಯವಾಗಬಹುದು. ಎರಡನೇ ಮದುವೆಗೆ ಉತ್ತಮವಾದ ವಾತಾವರಣ. ಭಿನ್ನಾಭಿಪ್ರಾಯ ಶಮನಗೊಳ್ಳುವುದು. ಶತ್ರುಗಳು ದೂರಾಗುವರು. ಮಕ್ಕಳ ಆರೋಗ್ಯ ಉತ್ತಮವಾಗಿರುತ್ತದೆ. ಮೇ ಒಂದರ ನಂತರ ಗುರುಬಲವಿರುವುದಿಲ್ಲ. ಮಕ್ಕಳ ಮದುವೆಯ ವಿಷಯದಲ್ಲಿ ಸ್ವಲ್ಪ ಗೊಂದಲವಾದರೂ ನಂತರದಲ್ಲಿ ಸರಿ ಹೋಗುವುದು. ವಯಸ್ಸಾದ ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಕೋರ್ಟ್ ವ್ಯಾಜ್ಯಗಳು ಮುಂದೂಡುವ ಸಾಧ್ಯತೆಯಿದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಮಾರ್ಚ್ ಮತ್ತು ಅಕ್ಟೋಬರ್ನಲ್ಲಿ ನಿಮ್ಮ ಕಲಹ ಸಣ್ಣ ವಿಷಯಗಳು ದೊಡ್ಡದಾದ ಜಗಳಗಳಾಗಿ ಒಬ್ಬರನ್ನೊಬ್ಬರು ಹಿಂಸಾತ್ಮಕವಾದ ಮಾತಿನ ತೀವ್ರತೆ ಮತ್ತು ಕಠೋರವಾಗಿ ನಡೆದುಕೊಳ್ಳುವಿರಿ. ತಾಳ್ಮೆಯಿಂದ ವರ್ತಿಸಿ. ಶನಿಯು ಕುಟುಂಬ ಜೀವನದಲ್ಲಿ ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತಾರೆ. ಆರೋಗ್ಯದಲ್ಲಿ ನರಗಳ ದೌರ್ಬಲ್ಯ ಮತ್ತು ಹೃದಯ ಸಂಬಂಧಿ ರೋಗಗಳಾದ ಬಿಪಿ, ಕೊಲೆಸ್ಟ್ರಾಲ್ ಹೆಚ್ಚಾಗಬಹುದು. ಯಾವುದೇ ದೊಡ್ಡ ಆರೋಗ್ಯ ಸಮಸ್ಯೆಗಳು ಕಾಣುತ್ತಿಲ್ಲ. ನಿಯಮಿತ ವ್ಯಾಯಾಮ ಮತ್ತು ಒಳ್ಳೆಯ ಆಹಾರ ಪದ್ಧತಿಯನ್ನು ಬೆಳೆಸಿಕೊಳ್ಳಿ. ತಾಯಿ ಆರೋಗ್ಯಕ್ಕೆ ಹೆಚ್ಚಿನ ಹಣ ಖರ್ಚು ಮಾಡಬೇಕಾಗಬಹುದು.
ಪ್ರೀತಿ ಜೀವನ. ಮೇ ತಿಂಗಳವರೆಗೂ ಗುರುವು ನಿಮ್ಮ ಹನ್ನೊಂದನೆಯ ಸ್ಥಾನದಲ್ಲಿರುವುದರಿಂದ ಮದುವೆ ಮತ್ತು ಪ್ರೀತಿಯ ವಿಷಯಗಳಿಗೆ ಈ ಸಮಯ ಉತ್ತಮವಾಗಿದೆ. ಏಪ್ರಿಲ್ ನಂತರದಲ್ಲಿ ಪ್ರೀತಿಗೆ ಪ್ರವೇಶಿಸಲು ಅಡೆತಡೆಗಳು ಉಂಟಾಗಬಹುದು ಮತ್ತು ಅದು ಉತ್ತಮ ಯಶಸ್ಸನ್ನು ತರುವುದಿಲ್ಲ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಕರ್ಕಾಟಕ ರಾಶಿ. ಕರ್ಕಾಟಕ ಲಗ್ನದವರಿಗೆ ಹೊಸ ವರ್ಷದ ಶುಭಾಶಯಗಳು. ಹಿಂದಿನ ವರ್ಷ ಎಲ್ಲಾ ವಿಷಯದಲ್ಲೂ ಹಿನ್ನಡೆಯನ್ನು ಕಂಡ ನಿಮಗೆ ಮೇ ತಿಂಗಳಿನಿಂದ ಹನ್ನೊಂದರ ಗುರುಗಳು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲಿದ್ದಾರೆ. ಯಾರು ನಿಮ್ಮನ್ನು ನಿಂದಿಸಿದ್ದರೋ, ಅವಮಾನಿಸಿದ್ದರೋ ಅವರೇ ನಿಮ್ಮನ್ನು ಹೊಗಳುವಂತೆ ಮಾಡುತ್ತಾರೆ. ಎಲ್ಲಿ ಸೋತಿರೋ ಅಲ್ಲೇ ಗೆಲ್ಲುವಂತೆ ಮಾಡುತ್ತಾರೆ. ಬಲ, ತೇಜಸ್ಸು, ಆರೋಗ್ಯವನ್ನು ನೀಡಲಿದ್ದಾರೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ಮೇ ತಿಂಗಳವರೆಗೂ ಸ್ವಲ್ಪ ಕಷ್ಟ ಸಮಯ, ಹೆಚ್ಚಿನ ಪರಿಶ್ರಮದ ಅವಶ್ಯಕತೆ ಇದೆ. ಮೇ ಒಂದರ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ಮೇ, ಆಗಸ್ಟ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದ್ದು, ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿದ್ದರೆ ಈ ಸಮಯದಲ್ಲಿ ಗುರುಬಲವಿರುವುದರಿಂದ ಎಲ್ಲಾ ವಿಷಯದಲ್ಲೂ ಪ್ರಗತಿಯನ್ನು ಕಾಣುವಿರಿ. ವರ್ಷದ ಉತ್ತರಾರ್ಧದಲ್ಲಿ ನಿಮ್ಮ ತಂದೆ, ಗುರು, ಮಾರ್ಗದರ್ಶಕರ ಬೆಂಬಲದೊಂದಿಗೆ ಉನ್ನತ ಶಿಕ್ಷಣದ ಮೂಲಕ ಲಾಭವನ್ನು ಸಾಧಿಸುವಿರಿ. ವೃತ್ತಿ ಮತ್ತು ಹಣಕಾಸು. ವೃತ್ತಿಯಲ್ಲಿ ಮೇ ತಿಂಗಳವರೆಗೂ ಸ್ವಲ್ಪ ಕಿರಿಕಿರಿ, ಮೇಲಧಿಕಾರಿಗಳಿಂದ ಸ್ವಲ್ಪ ತೊಡಕುಗಳು ಬಂದರೂ ಸಹಿಸಿಕೊಳ್ಳಿ. ಕಿರಿಕಿರಿಗೆ ಬೇಸರಗೊಂಡು ಕೆಲಸ ಬಿಟ್ಟರೆ ಮತ್ತೆ ಕೆಲಸ ಸಿಗದೆ ಪರದಾಡುವಂತಾಗುವುದು. ವೃತ್ತಿಯಲ್ಲಿ ಅನಿರೀಕ್ಷಿತ ಟ್ರಾನ್ಸ್ಫರ್ಗಳು ಇಲ್ಲವೇ ಕೆಲಸ ಕಳೆದುಕೊಳ್ಳುವ ಸಂಭವವಿದೆ. ಹತ್ತರ ಗುರುವಿನಿಂದಲೂ ಅಂಥ ಸಹಾಯ ದೊರಕುವುದಿಲ್ಲ. ಮೇ ನಂತರದ ಗುರುವು ಹನ್ನೊಂದನೇ ಮನೆಯಲ್ಲಿ ಸ್ಥಿತರಾಗುವರು. ವೃತ್ತಿಯಲ್ಲಿ ಒಳ್ಳೆಯ ಅವಕಾಶಗಳು ಮತ್ತು ಅಭಿವೃದ್ಧಿಯನ್ನು ಕಾಣುವಿರಿ. ಶನಿಯಿಂದ ತೊಂದರೆಗಳು ಬಂದರೂ ಅದನ್ನು ನಿಭಾಯಿಸಬಲ್ಲಿರಿ. ಆದರೆ ಇಪ್ಪತ್ತೊಂಬತ್ತು ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಐದು ನವೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೂ ಶನಿ ವಕ್ರಿಯಾಗಿ ಹಿಮ್ಮುಖ ಚಲನೆಯಿಂದ ವೃತ್ತಿಯಲ್ಲಿ ನಿಮ್ಮಿಂದ ತಪ್ಪುಗಳಾಗುವ ಸಂಭವ ಮತ್ತು ಸವಾಲುಗಳು ಎದುರುಗೊಳ್ಳುವವು. ನಿಮ್ಮ ವೃತ್ತಿಯನ್ನು ಶ್ರದ್ಧೆಯಿಂದ ನಿರ್ವಹಿಸಿ. ಎಂಟರ ಶನಿಯು ಶ್ರದ್ಧೆ ಮತ್ತು ಪರಿಶ್ರಮ ಮಾಡುವವರಿಗೆ ಉನ್ನತಿ ನೀಡುವನು. ಮೇ ನಂತರದಲ್ಲಿ ವೃತ್ತಿಪರ ಪ್ರಗತಿ ಮತ್ತು ಅವಕಾಶಗಳನ್ನು ಆನಂದಿಸುವಿರಿ. ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಉಳಿತಾಯದಲ್ಲಿ ಏರಿಕೆಯನ್ನು ನೀಡುತ್ತದೆ. ವ್ಯವಹಾರಗಳು ಮತ್ತಿತರ ಸಹಯೋಗದಿಂದ ಮಾಡಿದರೆ ಲಾಭವಾಗುವುದು. ಸಹಯೋಗಕ್ಕೆ ಮುಂಚಿತವಾಗಿ ಯೋಚಿಸಿ, ಒಳಿತು ಕೆಡುಕುಗಳ ಬಗ್ಗೆ ಅರಿತು ನಂತರ ಮುಂದುವರಿಸಿ. ಮನೆ ಮತ್ತು ವಾಹನ ಯೋಗವಿದೆ. ಅನಾವಶ್ಯಕ ಹೂಡಿಕೆ ಮಾಡಬೇಡಿ. ಶೇರ್ ಮಾರ್ಕೆಟ್ ಮತ್ತಿತರ ಹೂಡಿಕೆ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ಹಣಕಾಸಿನ ವಿಷಯದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕೆಂಬುದರ ವಿಷಯದಲ್ಲಿ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲು ಕೇತು ಸಹಕರಿಸುತ್ತಾರೆ. ಅಡವಿಟ್ಟ ಭೂಮಿ ಒಡವೆ ಬಿಡಿಸಿಕೊಳ್ಳುವಿರಿ.
ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಪಡೆಯುತ್ತೀರಿ. ಸಂತಾನ ವೃದ್ಧಿ, ವಂಶಪಾರಂಪರ್ಯ ಆಸ್ತಿ ಮಾರಾಟ ಅಥವಾ ನವೀಕರಣ ಮಾಡುವ ಸಂಭವವಿದೆ. ಕಳೆದುಕೊಂಡ ಹಣ ವಾಪಸ್ ಆಗುವ ಸಾಧ್ಯತೆ ಇದೆ. ಭೂಮಿ ಖರೀದಿ ಮಾಡುವಿರಿ. ರಾಜಕಾರಣದಲ್ಲಿ ಒಳ್ಳೆ ಸ್ಥಾನಮಾನ ದೊರೆಯುವುದು. ಮಹಿಳೆಯರಿಗೆ ಒಳ್ಳೆಯ ಸ್ಥಾನ ಸಿಗುವುದು. ಕುಟುಂಬ ಜೀವನದಲ್ಲಿ ಮೊದಲ ಮೂರು ನಾಲ್ಕು ತಿಂಗಳು ಸಮಸ್ಯೆಗಳಿರುವವು. ಗಂಡ ಅಥವಾ ಹೆಂಡತಿಯ ಅನಾರೋಗ್ಯ, ಮಕ್ಕಳ ಅಸಡ್ಡೆಯ ವರ್ತನೆಯಿಂದ ಮನೆಯಲ್ಲಿ ಕಲಹದ ವಾತಾವರಣವಿರುವುದು. ಮೇ ಒಂದರ ನಂತರ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಾಣಸಿಗುವುದು. ಮನೆಯವರ ಮತ್ತು ಮಡದಿ ಅಥವಾ ಪತಿಯ ಸಹಾಯ ಸಿಗುವುದು. ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಮನೆಯ ನೆರೆಹೊರೆಯವರ ಮತ್ತು ಸ್ನೇಹಿತರ ಸಹಾಯ ಸಿಗುವುದು. ಶನಿಯ ಏಳು ಮತ್ತು ಎಂಟರ ಚಲನೆಯಿಂದ ಯಾವುದೇ ಮಹತ್ವದ ಬದಲಾವಣೆಗಳನ್ನು ತೆಗೆದುಕೊಳ್ಳುವುದು ಈ ವರ್ಷ ಸೂಕ್ತವಲ್ಲ. ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಬಹುದು. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ತಲೆದೋರಬಹುದು. ಸಮಸ್ಯೆ ಬಂದರೂ ಇಬ್ಬರೂ ಕುಳಿತು ಚರ್ಚಿಸಿ ಸ್ವಲ್ಪ ಸಮಯ ಮತ್ತು ಅಂತರವನ್ನು ಕೊಟ್ಟರೆ ಸಮಯ ಕಳೆದಂತೆ ಎಲ್ಲ ಸರಿ ಹೋಗುವುದು. ಮೂರನೇ ಕೇತು ಒಡಹುಟ್ಟಿದವರ ಸಂಪರ್ಕದ ಮೇಲೆ ಪ್ರಭಾವ ಬೀರುವರು. ಮೇ ಒಂದರ ನಂತರ ಕುಟುಂಬವನ್ನು ವಿಸ್ತರಿಸಲು ಯೋಚಿಸುತ್ತಿರುವ ಸ್ತ್ರೀಯರಿಗೆ ಅನುಕೂಲವಾಗಿದೆ. ಪ್ರೀತಿ ಪ್ರೇಮ ವಿಷಯದಲ್ಲಿ ಈ ವರ್ಷ ಸ್ವಲ್ಪ ಗೊಂದಲಮಯವೆನಿಸಬಹುದು. ಮೇ ಮತ್ತು ಜೂನ್ ತಿಂಗಳಲ್ಲಿ ಉತ್ತಮವಾಗಿದ್ದು, ನಂತರದಲ್ಲಿ ಶನಿಯ ಹಿಮ್ಮುಖ ಚಲನೆಯಿಂದ ಭಿನ್ನಾಭಿಪ್ರಾಯ ಮತ್ತು ಕಲಹಗಳಾಗುವ ಸಂಭವವಿದೆ. ಈ ವರ್ಷ ಸ್ವಲ್ಪ ಸಂಯಮದಿಂದ ವರ್ತಿಸಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.